ನನ್ನ ಫೈಟ್ಸ್ ನೋಡಿ ನೀವು ಹೋಗ್ಲೇಬೇಕಾಗುತ್ತೆ ಸಿನಿಮಾ, ಪೌಡರ್ ಸಿನಿಮಾ ನೋಡೋಕೆ 23 August.
Cinema ಬಂದು ನೋಡಿ, ನಾವು ದುಡ್ಡು ಮಾಡಬೇಕು, ನಮ್ಮ ಪ್ರೊಡ್ಯೂಸರ್ ದುಡ್ಡು ಮಾಡಬೇಕು, ನಾನು ಇನ್ನೊಂದು ಸಿನಿಮಾದಲ್ಲಿ ಹಾಕೊಳ್ಬೇಕು. ಸೊ ಪ್ಲೀಸ್ ನಮ್ಮ ಸಿನಿಮಾ ಬಂದು ನೋಡಲೇಬೇಕು.
ಆ್ಯಂಡ್ ಈ ಸಿನಿಮಾದಲ್ಲಿ ಆ್ಯಕ್ಷನ್ ಅಂದರೆ ಬರೀ ನನ್ನ ಪಾತ್ರ ಮಾಡೋದು. ಸೊ ಇತ್ತೀಚೆಗೆ ಸಿನಿಮಾನೇ ಚೇಂಜ್ ಆಗಿದೆ. ನಾನು ಜಾಯ್ನ್ ಆಗುವಾಗ ಆ್ಯಂಡ್ ಟು now ತುಂಬಾನೇ ಡಿಫ್ರೆನ್ಸ್ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ.
ಹಾಡ್ತಿದ್ರಲ್ಲ ಅದನ್ನ.
ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ, ಏನೋ ಉಲ್ಲಾಸ, ಏನೋ ಸಂತೋಷ ಇದೇನೋ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ ನನ್ನ ಮುಂದೆ ಬ್ಯೂಟಿಫುಲ್ ಆಗಿರೋ ಇಬ್ರು ಗೆಸ್ಟ್ ಕೂತಿದ್ದಾರೆ.
ಡ್ರೂಪಿಂಗ್.
ಸೊ ಒಂದು ಸ್ಪೆಷಲ್ ಡೇಗೆ ಇಬ್ರು ಕೂಡ ಕರ್ಕೊಂಡ್ ಬಂದಿದ್ದೀನಿ. ಅಂಡ್ ಒಂದಷ್ಟು ಮಾತಾಡೋದಿದೆ, ಮೇನ್ ಆಗಿ ಒಂದು ಸಿನಿಮಾ ಬಗ್ಗೆ ಮಾತಾಡೋದಿದೆ. ಸೊ ಇಬ್ರು ಬ್ಯೂಟಿಫುಲ್ ಗೆಸ್ಟ್ ಬೇರೆ ಯಾರು ಅಲ್ಲ, ಒಬ್ರು Sharmila mandre ಅವರು, ಇನ್ನೊಬ್ರು Dhanya Ramkumar. ಇಬ್ರು ಇದ್ದಾರೆ, ಮಾತಾಡ್ಸೋಣ. ಹಾಯ್, ನಮಸ್ತೆ, ಹೇಗಿದ್ದೀರಾ? ಹೇಗಿದ್ದೀರಾ?
ಹಾಯ್, ನಮಸ್ತೆ.
ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿ ಇಬ್ರು ರೆಡಿ ಆಗಿದ್ದೀರಾ.
ಎಸ್,
ಎಸ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ರು. Super.
Thank you.
thank you.
So ನೀವಿಬ್ರು ಹಿಂಗ್ ಚೆನ್ನಾಗಿ ಕಂಡಾಗ ನನಗೆ ಕ್ವಶನ್ಸ್ ಗಳು ಬರಲ್ಲ, ಏನ್ ತಗೊಳ್ಳೋದು, ಏನ್ ಮಾತಾಡೋದು.
ಓಹೋ,
ಯೋಚನೆ ಮಾಡ್ಬಿಟ್ಟು ಪ್ರಶ್ನೆ ಕೇಳಬೇಕಾಗುತ್ತೆ.
ನೀವು ಹೊಸ ಲುಕ್ ಎಲ್ಲ ಬಂದಿದ್ರಾ?
ನೀವು ಇಷ್ಟೊಂದ್ ಜನ ಮಿಂಚ್ಕೊಂಡ್ ಬರ್ಬೇಕಾದ್ರೆ ನಾವು ಏನಾದ್ರೂ ಒಂಚೂರು ಮಿಂಚ್ಬೇಕಲ್ಲ.
The ಕಲರ್ ಎಲ್ಲ ಚೆನ್ನಾಗಿದೆ.
Thank you. Okay, question ಇನ್ನೇನು ಮಾಡಕ್ ಹೋಗಲ್ಲ, ನನಗೆ ಬ್ಯಾಕ್ ಡ್ರಾಪ್ ಅಲ್ಲಿ ಪೌಡರ್ ಅಂತಾನೆ ಇದೆ, ಅಲ್ಲಿಂದ ಶುರು ಮಾಡ್ಬಿಡ್ತೀನಿ. ಹಿಂಟ್ ಸಿಕ್ಕಿದೆ ನಿಮಗೆ Powder ಅಂತ,
Powder partners.
ಎಸ್,
powder ಪಾರ್ಟ್ನರ್ಸ್ ಅಂತ ನಿಮ್ಮ ಹಿಂದೆ ಇದೆ, ಆಮೇಲೆ Makeup Mallika ಅಂತ ನಿಮ್ಮ ಹಿಂದೆ ಇದೆ. ಸೊ ಫಸ್ಟ್ ಆಫ್ ಆಲ್ ನಿಮ್ಮಿಂದಾನೇ ಶುರು ಮಾಡ್ತೀನಿ. ಒಂದಷ್ಟು ಗ್ಯಾಪ್ ಆಯ್ತು. ಸೊ ಗಾಳಿಪಟದಲ್ಲಿ ಆಮೇಲೆ ನೀವು ಕಾಣಿಸ್ಕೊಂಡ್ರಿ. ಸೊ ಗಾಳಿಪಟ ಆದ್ಮೇಲೆ ಒಂದಷ್ಟು ಸ್ವಲ್ಪ ಗ್ಯಾಪ್ ಆಯ್ತು. ಈಗ ಮತ್ತೆ ಪೌಡರ್ ಅನ್ನೋ ತರ, ಅದ್ರಲ್ಲೂ ಕೂಡ Makeup Mallika ಅನ್ನೋ ಒಂದು ಕ್ಯಾರೆಕ್ಟರ್ ಮೂಲಕ ನಮ್ಮನ್ನ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ರ. ಸೊ ಏನಕ್ಕೆ ಪೌಡರ್ ಒಪ್ಕೊಂಡಿದ್ದು ಒಂದು ಗ್ಯಾಪ್ ಆದ್ಮೇಲೆ?
I think ಒಬ್ರು ನಟಿಗೆ ಒಂದು ಬರೀ ಪಾತ್ರ ಬಗ್ಗೆ ಅಲ್ಲ, ಬಟ್ I think script ನೋಡ್ಕೊಂಡೇ ನಾವು ಆಯ್ಕೆ ಮಾಡ್ಬೇಕಾಗತ್ತೆ ಯಾವ ಸ್ಕ್ರಿಪ್ಟ್ ಇದೆ ಅಂತ. ಸೊ I think ನಾನು ಕೆಲವು ಗಾಳಿಪಟ ಆದ್ಮೇಲೆ, ಆಲ್ದೋ ದೊಡ್ಡ ಹಿಟ್ ಇರುವುದರಿಂದ ಆದ್ರೂ ಕೂಡ ಅದಾದ್ಮೇಲೆ I think ಕೆಲವು ಸ್ಕ್ರಿಪ್ಟ್ಸ್ ಬಂತು ನನಗೆ, but I wasn't very excited. ಅಂದರೆ ಎಷ್ಟೊಂದು ವರ್ಷ ಇದ್ದೀನಿ ಈ ಇಂಡಸ್ಟ್ರಿಯಲ್ಲಿ and I wanted something challenging, ಏನೋ ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ. ಸೊ ಪೌಡರ್ ಆಲ್ಮೋಸ್ಟ್ ಒಂದ್ ಇಯರ್, ಒಂದ್ ವರ್ಷ ಆಗಿದೆ ಇದು ಆಕ್ಚುಲಿ ಸಿನಿಮಾ ಒಪ್ಕೊಂಡು. ಅಂಡ್ ಈ ಪಾತ್ರ Makeup Mallika ತುಂಬಾ ಒಂಥರ ಯೂನಿಕ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು ಈ ಸಿನಿಮಾದಲ್ಲಿ, because ನಾಲ್ಕೈದು ಫೈಟ್ ಸೀಕ್ವೆನ್ಸಸ್ ಇದೆ ನನಗೆ. ಅಂಡ್ ಈ ಸಿನಿಮಾದಲ್ಲಿ ಆಕ್ಷನ್ ಅಂದ್ರೆ ಬರೀ ನನ್ನ ಪಾತ್ರ ಮಾಡೋದು. ಸೊ ಬರೀ ಹೀರೋ ಯಾಕೆ ಆಕ್ಷನ್ ಮಾಡಬೇಕು, ಹೀರೋಯಿನ್ ಯಾಕೆ ಆಕ್ಷನ್ ಮಾಡೋಕೆ ಆಗಲ್ಲ ಅಂತ. ಸೊ ನನಗೆ ಸ್ವಲ್ಪ ಭಯ ಆಯ್ತು, ಯಾಕಂದ್ರೆ ನನ್ನ ಫುಲ್ ಕರಿಯರ್ ಗ್ರಾಫ್ ನೋಡಿದ್ರೆ ನಾನು ಯಾವತ್ತೂ ಆಕ್ಷನ್ ಮಾಡಿಲ್ಲ. ಸೊ ಇದು ಒಂಥರ ಚಾಲೆಂಜ್ ಇತ್ತು ನನಗೆ. So I wanted to do something good. Banner ತುಂಬ ಚೆನ್ನಾಗಿತ್ತು, ನಮ್ಮ KRG banner. ಅವ್ರ ಜೊತೆ ತುಂಬಾ ಕೆಲಸ ಮಾಡಬೇಕು ತುಂಬಾ ದಿವಸ ಅಂತ ನನ್ನ ಯೋಚನೆ ಇತ್ತು. It finally happened. And Janardhan sir, Gultoo cinema ನಾನು ನೋಡಿದಾಗ ಯಾವತ್ತಾದ್ರೂ ಒಂದ್ ದಿವಸ ಅವ್ರ ಜೊತೆ ನಾನು ಕೆಲಸ ಮಾಡೇಬೇಕು ಅಂತ ಒಂದು ಮ್ಯಾನಿಫೆಸ್ಟೇಷನ್ ಇತ್ತು. ಅದಾಯಿತು. And I was very excited to work with because ಅವ್ರು ಟೆಕ್ನಿಕ್ಲಿ ಅವರು ತುಂಬಾನೇ ಸ್ಟ್ರಾಂಗ್. ಅವರು ಮೈಂಡಲ್ಲಿ ಏನ್ ಇವತ್ತು ಶೂಟಿಂಗ್ ಇದ್ರೆ ಈ ಸೀನ್ ಮಾಡಬೇಕು, ಎಷ್ಟು ಶೂಟ್ ಮಾಡಬೇಕು ಅದು ಶೂಟ್ ಮಾಡಿ ಹೋಗ್ತಾರೆ. So he had lot of clarity. So ಇದೆಲ್ಲ ಒಟ್ಟಿಗೆ ಬಂದಾಗ you get more excited to work on a project. So ಅದಕ್ಕೆ I took my time, but ಇದು ಒಂದು ತುಂಬ, ನನ್ನ ಪ್ರಕಾರ ಒಂದು ತುಂಬ ಒಳ್ಳೆ cinema. So that's why I chose to do it after a gap.
Super. Yes. And ನಿಮ್ಮ ಫಸ್ಟ್ ಸಿನಿಮಾ ಇಂದಾನು ನಾನು ಪ್ರಮೋಷನ್ ಅಲ್ಲಂತೂ ಭಾಗಿಯಾಗಿದ್ದೀನಿ. ನಿಮ್ಮ ಎಲ್ಲ ಸಿನಿಮಾ ನಾನಿದ್ದೀನಿ ಅನ್ಕೊಳ್ಳೋದು ನನ್ಗೆ ಖುಷಿ ಆಗುತ್ತೆ.
So sweet.
So ಈಗ powder ಪಾರ್ಟ್ನರ್ಸ್ ನಿಮ್ ಹಿಂದೆನೇ ಇದೆ. ಸೊ ಹಿಂದೆನೂ ನಾವು ಹಿಂದಿನ ಸಿನಿಮಾದಲ್ಲೂ ನಾವು ಮಾತಾಡಿದ್ವಿ, ನೆಕ್ಸ್ಟ್ powder ಅಲ್ಲಿ ಮತ್ತೆ ನಾವು ಸಿಗ್ತೀವಿ ಅಂತ ಮಾತಾಡಿದ್ವಿ.
Yes. ಹಾ.
ಅಂಡ್ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ನಿಮ್ಮ ಒಂದು ಆ ಪಾತ್ರಗಳ ಒಂದು ಚೂಸ್ ಇದೆಯಲ್ಲ, ಅದು ಚೇಂಜ್ ಆಗ್ತಾ ಇದೆ, ಬದಲಾಗ್ತಾ ಇದೆ. ಸೊ ನೀವು ಮಾಡ್ತಾ ಇರುವಂತ ನಾನ್ ಎಲ್ಲದರಲ್ಲೂ ನಾನು ಗುರುತಿಸ್ಕೋಬೇಕು ಒಬ್ಬ ಆಕ್ಟರ್ ಆಗಿ ಪ್ರತಿಯೊಂದು ಪಾತ್ರಗಳು ನೀವು ಮಾಡಕ್ ರೆಡಿ ಆಗ್ತಾ ಇದ್ರೆ, ಹಾಗೆ ಚೂಸ್ ಮಾಡ್ತಾ ಇದ್ದೀರಾ. ಸೊ ಇದ್ರಲ್ಲಿ ಹೆಂಗಿದೆ ಈಗ ಈ ಕಾಂಬಿನೇಷನ್ ನಾವು ಹಿಂದಿನ ಸಿನಿಮಾದಲ್ಲಿ ಒಂದ್ಸರಿ ನೋಡಿದ್ವಿ. ಸೊ ಈ ಸಿನಿಮಾದಲ್ಲಿ
ಓ, ಅದಕ್ಕೂ ಇದಕ್ಕೂ they are poles apart. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಕ್ಯಾರೆಕ್ಟರ್ ನನಗೆ ತುಂಬಾ ಇಷ್ಟ. ಯಾಕೆಂದ್ರೆ I am only 10% like my character real ಲೈಫಲ್ಲಿ. ಸೊ ಹಾಗಾಗಿ ನನಗೆ ಬೇರೆ ಒಂದು, ಅಂದರೆ ಬೇರೆ ಹುಡುಗಿ ಕಾಲಲ್ಲಿ ನಿಂತ್ಕೊಂಡು ವರ್ಲ್ಡ್ನ ವ್ಯೂ ಮಾಡೋಕ್ಕೆ ಒಂದು ಆಪರ್ಚುನಿಟಿ ಸಿಗುತ್ತಲ್ಲ. As actors, that's why we are lucky. ಯಾಕಂದರೆ ಥ್ರೂ the lens ನಾವು ಒಂದು 100 ಲೈಫ್ಸ್ನ ಲೀಡ್ ಮಾಡಿಬಿಡ್ಬೋದು.
ಅದೇ ನಿನ್ನೆ ನಾವು ಮಾತಾಡ್ತಾ ಇದ್ವಿ, ಒಂದ್ ದಿವಸ ನರ್ಸ್ ಆಗ್ಬೋದು, next day lawyer, IAS officer, ಇವಾಗ ಅಸಾಸಿನ್ ರೋಲ್.
ಯಾ ಯಾ yeah <laughs>
ಅಂದ್ರೆ ಬೇರೆ ಬೇರೆ, we are lucky to play ಬೇರೆ ಬೇರೆ ತರ characters we get to play ಅಲ್ಲ.
ಹೌದು, we are lucky. So I hope ಇದ್ರಲ್ಲಿ ನಾನು ಜಸ್ಟಿಸ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. ಸೊ I think ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಿದ್ರೆ ನರ್ಸ್ ನಿತ್ಯ ಅಂತ. ಓಕೆ, ಅವ್ರನ್ನ ಕಳೆಯೋದು. ಇವರು Makeup Mallika ಆಗಿದ್ರೆ ನಾನು ನರ್ಸ್ ನಿತ್ಯ.
Nurse Nithya. ಓಕೆ.
ಸೊ ಈ ನರ್ಸ್ ಹೇಗೆ ಅಂದ್ರೆ ಅವರ ಲವ್ ಇಂಟ್ರೆಸ್ಟ್ diganth ಅವರು. ಅವ್ರು ಒಟ್ಟಿಗೆ ಇರ್ತಾರೆ, ಆಮೇಲೆ ಬ್ರೇಕಪ್ ಆಗಿರುತ್ತೆ, ಮತ್ತೆ ಅವ್ನು ಟ್ರೈ ಮಾಡ್ತಾನೆ ಇರ್ತಾನೆ ಬೇಕೇ ಬೇಕು ಈ ಹುಡುಗಿ ಅಂತ. ಅವಳು ಸ್ವಲ್ಪ ಕೊಬ್ಬು ತೋರಿಸ್ತಾ ಇರ್ತಾಳೆ. ಆಮೇಲೆ ಕೊನೆಗೂ ಅವಳು ಅವ್ರ ಒಟ್ಟಿಗೆ ಸೇರಿದಾಗ ಏನಾಗುತ್ತೆ ಅಂದ್ರೆ ಅವಳಿಗೆ ಆಸೆ ಜಾಸ್ತಿ, ಅವನಿಗೆ ಏನೇನೂ ಬೇಡ, ಅವಳಿದ್ರೆ ಸಾಕು ಆ ಥರ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವರಲ್ಲಿ ಒಂದಷ್ಟು ಆರ್ಗ್ಯುಮೆಂಟ್ಸ್ ಇಲ್ಲ, ಫನ್ ಇದು ಬ್ಯಾಂಟರ್ ಅಂತಾರಲ್ಲ ಆ ಥರ ಇರುತ್ತೆ. And it's fun throughout the film. ಇದು ಒಂದು ಆ ಬ್ಯಾಂಟರ್ ಉಳ್ಸ್ಕೊಂಡಿದ್ದಾರೆ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್.
ಹ್ಮ್
ಅವರಿಗೆ ನಾ ದೊಡ್ಡ thank you ಹೇಳಬೇಕು. ಯಾಕಂದ್ರೆ ಕಾಮಿಡಿ ಈ ಒಂದು ಜಾನ್ರಾ ಆಕ್ಟರ್ಸ್ಗೆ ಕಷ್ಟ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಕಾಮಿಕ್ ಟೈಮಿಂಗ್ ಬರೋದು ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್
ಸೊ ನನಗೆ ಅದು ನನಗೆ ಬರುತ್ತೋ ಇಲ್ವೋ ಅಂತ ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ನಮ್ಮ ಸರ್ ನನ್ನಿಂದ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ and he's done it beautifully. So I am very grateful to Janardhan sir and to Karthik and Yogi sir for giving me ಈ ಒಂದು ಪಾತ್ರ ನನಗೆ ಕೊಟ್ಟಿದ್ದಕ್ಕೆ.
Super super. And ನಿಮಗೆ ಒಂದಷ್ಟು ಸಿನಿಮಾಗಳಾಗಿದೆ, ಹೀರೋ ಹೀರೋಯಿನ್ ಹೀರೋಯಿನ್ ಆಗಿ ಒಂದಷ್ಟು ಸಿನಿಮಾಗಳು ಒಂದಷ್ಟು ಹೀರೋಯಿನ್ ಜೊತೆ ಡ್ಯುಯೆಟ್ ಅಂತ,
Hero, heroine also become.
Because ಆ ಒಂದು ಆಕೆ ಅನ್ನೋ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದಾಗ ಹೀರೋ ಅಂತಾನೆ ಕೇಳಬೇಕು,
Yeah, definitely. So I've done a lot of female oriented films.
ಯಾಕೆ?
Oriented. So ಅದಕ್ಕೆ ನಾನು ಹೀರೋ ಹೀರೋಯಿನ್ ಆಗಿ ಅಂತ
okay.
Yeah, <laughs> very good.
ಅಂದೆ. ನಾನು confuse ಆಗಿಲ್ಲ, ನಾನು ಕನ್ಫ್ಯೂಸ್ ಆಗಿಲ್ಲ.
Thank you so much. <laughs>
ಸೊ ಈ ತರ ಒಂದಷ್ಟು ಸಿನಿಮಾ ಅಂತ ಬಂದಾಗ, ಸೊ ಕೆಲವೊಂದು ಓಕೆ ಇದು ಫಿಮೇಲ್ ಓರಿಯೆಂಟೆಡ್ ಸಿನಿಮಾ ಇದೆ, ಓಕೆ ಮಾಡೋಣ ಅಂತ ಅಂದಾಗ, ಸೊ ನೆಕ್ಸ್ಟ್ ಸಿನಿಮಾಗಳು ಮತ್ತೆ ನೀವು ಹೀರೋ ಜೊತೆ ಡುಯೆಟ್ ಹಾಡ್ಬೇಕು ಅಂತ ಇನ್ನೊಂದಷ್ಟು ಯಾವ್ದಾರ ಸ್ಕ್ರಿಪ್ಟ್ಗಳು ಬಂದಾಗ ಹೆಂಗಿರುತ್ತೆ ನಿಮ್ಮ ಒಂದು ಸೆಲೆಕ್ಷನ್ ಹೆಂಗಿರುತ್ತೆ?
ಸೆಲೆಕ್ಷನ್ ಅಂದ್ರೆ ಇವಾಗ ಇತ್ತೀಚೆಗೆ ಸಿನಿಮಾನೇ ಚೇಂಜ್ ಆಗಿದೆ. ನಾನು ಜಾಯ್ನ್ ಆಗುವಾಗ ಆ್ಯಂಡ್ ಟು now ತುಂಬಾನೇ ಡಿಫ್ರೆನ್ಸ್ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಯಾಕಂದ್ರೆ ಅವಾಗ ತುಂಬಾ ರೀಮೇಕ್ ಸಿನಿಮಾ ಬರ್ತಾಯಿತ್ತು ನಾನು ಜಾಯ್ನ್ ಆದಾಗ. ಇವಾಗ ತುಂಬಾ ಹೊಸ ಹೊಸ ಸ್ಕ್ರಿಪ್ಟ್ ಬರ್ತಾ ಇದೆ, ಸ್ಕ್ರಿಪ್ಟೇ ಹೀರೋ ಅಂತಾನೆ ಹೇಳ್ಬೋದು. ಸೊ ಅದ್ರ ಪ್ರಕಾರ ನಾನು ಆಯ್ಕೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಒಂದು ಸ್ಟೋರಿ ಕೇಳಿದಾಗ ಫಸ್ಟು ನಾನು ನನ್ನ ಪಾತ್ರ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಲ್ಲ. ಮುಂಚೆ ನಾನು ಯೋಚನೆ ಮಾಡ್ತಾ ಇದ್ದೆ, how many scenes do I have in the film, heroine ಹೆಂಗೆ ಕಾಡ್ತಾರೆ, ಎಷ್ಟು ಸಾಂಗ್ ಇದೆ ಅಂತ. That is what how we started. But ಇವಾಗ ನಾನು ಫಸ್ಟು ನಾನು ಸ್ಟೋರಿ ಕೇಳ್ತೀನಿ, ಈ ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿದೆ ಇಲ್ಲ ಆಸ್ ಅನ್ ಆಡಿಯನ್ಸು. ಅದಾದ್ಮೇಲೆ ಓಕೆ ನನ್ನ ಪಾತ್ರದಲ್ಲಿ ಓಕೆ ನಮ್ಮ ಸೀನ್ಸ್ ಎಷ್ಟಿದೆ ಆ್ಯಂಡ್ ಅದು ತುಂಬಾನೇ ಮುಖ್ಯ. Because ಈ I think OTT ಎಲ್ಲ ಬರೋದ್ರಿಂದ the script only so important. So ಅದರಿಂದ I like to choose good scripts. ಅಂದರೆ ನಾನು ಈ ಸಿನಿಮಾ ನೋಡ್ತೀನಿ, ಆ ಸಿನಿಮಾದಲ್ಲಿ ಥಿಯೇಟರ್ ನಾನು ಫಸ್ಟ್ ಆಫ್ ಆಲ್ ಇವಾಗ ಥಿಯೇಟರ್ಗೆ ಹೋಗೋಕ್ಕೆ ಒಂದು ದೊಡ್ಡ ವಿಷಯ ಇವಾಗ ಆಗಿದೆ. ಯಾಕಂದರೆ ಮನೆಯಲ್ಲಿ ಕೂತ್ಕೊಂಡೇ ಟಿವಿ ನೋಡ್ಬೋದು. ಬಟ್ ಇವಾಗ OTT ಇರೋದ್ರಿಂದ, but to go to theatre ಆ ಸಿನಿಮಾ ಅದು ಆ ಎಫರ್ಟ್ ಹಾಕ್ತೀನಿ ನಾನು ನೋಡೋಕ್ಕೆ. So first I think like that. ಅದಾದಮೇಲೆ ನಾನು that's my first preference ಇವಾಗ ಸೆಲೆಕ್ಟ್.
ಜನರಲ್ ನಿಮ್ಗೆ ಯಾವ ತರ ಸಿನಿಮಾಗಳು ಇಷ್ಟ ಆಗುತ್ತೆ?
ಒಂದ್ ಕಾಲದಲ್ಲಿ I loved horror cinema, ಅದಕ್ಕೆ ಆಕೆ ಮಾಡಿದೆ. ಅದಾದ್ಮೇಲೆ I don't know, I got very scared. Yeah, ಅದಾದ್ಮೇಲೆ I couldn't, I just felt ನಾನು ಇದಾದ್ಮೇಲೆ ನಾನು ಹಾರರ್ ಸಿನಿಮಾ ಮಾಡಲ್ಲ ಅಂತ.
ಹೌದಾ? ಆಕೆಯಲ್ಲಿ ನೀವೇನಾ ಗೋಸ್ಟು?
ಅದನ್ನ ನೀವು ಸಿನಿಮಾ ನೋಡಿ ಫಸ್ಟು, ಅದ್ ಕೇಳಬೇಡಿ ಇವಾಗ. ಬಟ್
ಸೊ ನೀವು ಅದನ್ನ ಕನ್ನಡದಲ್ಲಿ ಕೇಳಿದ್ರೆ ಕೇಳಕ್ ಚೆನ್ನಾಗಿರ್ತಿತ್ತು.
ನೀವೇನಾ ದೆವ್ವ?
ನೀ ಕೇಳಿ ಕೇಳಿ ಇವಾಗ ನೀವೇನ ದೇವನ
ಆ ಕೇಳಿ
ಸಿನಿಮಾದಲ್ಲಿ, ಆಕೆ ಸಿನಿಮಾದಲ್ಲಿ ನೀವೇನಾ ದೆವ್ವ?
ಅದು ನೀವು ಸಿನಿಮಾ ನೋಡಿ ಫಸ್ಟು, ಅದಾದ್ಮೇಲೆ ನಾನು ಉತ್ತರ ಕೊಡ್ತೀನಿ.
ಸಿನಿಮಾನೇ ಉತ್ತರ ಕೊಟ್ಬಿಡುತ್ತಲ್ವಾ ನನಗೆ?
ನೋಡಿ ಫಸ್ಟ್ ನೋಡಿ.
ಸರಿ, ನೋಡ್ತೀನಿ.
ಆ್ಯಂಡ್ ಸನ್ ನೆಕ್ಸ್ಟ್ ಅಲ್ಲಿ ಇದೆ ಅದು. We can't promote.
ನೀವ್ ಯಾವ್ದಾದ್ರು ಸಿನಿಮಾ ನೋಡಿದ್ದೀರಾ ನಂದು?
ನಿನ್ನ ಸನಿಹಕ್ಕೆ.
You watched it?
I know the full script also.
So sweet. Yeah,
I know the first director, ಅಂದರೆ ಅವ್ರಿಗೆ ಪರಿಚಯ.
Suman Jadugar sir.
Yeah, so ಅದು but she's a good performer. ಅಂದರೆ ಧನ್ಯ ಅವರು ನಿಜವಾಗ್ಲೂ ತುಂಬ, I think the jeans ಇದೆ ಅವ್ರಿಗೆ, ಸೊ ಆ್ಯಕ್ಟಿಂಗ್ ಜೀನ್ಸ್ ಇದೆ.
ಸಿನಿಮಾದಲ್ಲೇ ಶಿಪ್ಪು.
ನಾನು ಕಷ್ಟಪಡ್ತೀನಿ.
She proved.
ಓಕೆ,
ಕಷ್ಟಪಡ್ತಾರೆ. So yeah,
Yes sir.
So
And
So horror, so ನಾನು ಹೇಳ್ತಾ ಹಿಂಗ್, sorry, I forgot. So horror cinema ಇತ್ತು. ಇವಾಗ I think comedy ನಾನು ಸುಮ್ಮನೆ powder ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ಇಲ್ಲ, ಬಟ್ ನಿಜವಾಗ್ಲೂ ನನಗೆ ಕಾಮಿಡಿ ಅಂದ್ರೆ ಇವಾಗ ಇತ್ತೀಚೆಗೆ ತುಂಬಾ ಇಷ್ಟ. Because ತುಂಬಾ ಆಕ್ಷನ್ ಸಿನಿಮಾ ನೋಡ್ತಾ ಇದ್ದೆ, ಮತ್ತೆ ನಾನು ಥ್ರಿಲ್ಲರ್ಸ್ ತುಂಬಾ ನೋಡಿದ್ದೀನಿ. ಇವಾಗ ಏನೋ it's a change, so I like comedy.
So personal ಆಗಿ ನಿಮಗೆ ಗೊತ್ತು, ನನಗೆ ಗೊತ್ತು, ಥ್ರಿಲ್ಲಿಂಗ್ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ.
ಹೌದಾ? ಈ ಥ್ರಿಲ್ಲರ್ ಸಿನಿಮಾ ಇನ್ನೂ ಮಾಡಿಲ್ಲ
ಥ್ರಿಲ್ಲಿಂಗ್.
ನನ್ಗೆ
ಅನ್ಸುತ್ತೆ.
ಅದು ತಾಪ್ಸಿ ಪನ್ನು ಅವ್ರದ್ದು ನೆಟ್ಫ್ಲಿಕ್ಸ್ ಅಲ್ಲಿ ಬಂದಿದೆಯಲ್ಲ ಒಂದು,
ಅದು ತಾಪ್ಸಿ ಪನ್ನು ಅವ್ರದ್ದು ನೆಟ್ಫ್ಲಿಕ್ಸ್ ಅಲ್ಲಿ ಬಂದಿದೆಯಲ್ಲ ಒಂದು,
ಹಸೀನ್ ಫಿರ್ ಹಸೀನ್ ದಿಲ್ರುಬಾ.
ಫಿರ್ ಆಯಿ ಹಸೀನಾ ದಿಲ್ರುಬಾ ಆರ್ ಸಮಥಿಂಗ್.
ಫಿರ್ ಆಯಿ Hasina Dilruba R something.
Yeah,
ಅದು second part of the first film, second part of the first
ಅದು second part of the first film, second part of the first
correct, part two, part two.
part.
part ಅದು ನೋಡಿದೆ.
ಅದು ನೋಡಿದೆ. ಅದು it is very twisted.
ಅದು Very ಟ್ವಿಸ್ಟೆಡ್, ನನ್ಗೆ ಇಷ್ಟ ಆಗುವಂಥ ಸಿನಿಮಾ, ತುಂಬಾ ಟ್ವಿಸ್ಟೆಡ್,
ನನ್ಗೆ ಇಷ್ಟ ಆಗುವಂತ ಸಿನಿಮಾ, ತುಂಬಾ ಟ್ವಿಸ್ಟೆಡ್, ಸಖತ್ತಾಗಿತ್ತು.
ಓಕೆ, ಸೊ ಇದ್ರಲ್ಲಿ ಮತ್ತೆ ಒಂದು ಡಿ ಸ್ಕ್ವೇರ್ ಕಾಂಬಿನೇಷನ್ ನಿಮ್ದು.
ಸಖತ್ತಾಯ್ತು.
ಎಸ್,
ಡಿ ಸ್ಕ್ವೇರ್
ಎಸ್, ನಮ್ಮ ಸಿನಿಮಾ ಬಗ್ಗೆ ಮಾತಾಡೋದಿದ್ರೆ it is out and out comedy.
ನಮ್ ಸಿನಿಮಾ ಬಗ್ಗೆ ಮಾತಾಡೋದಿದ್ರೆ it is out and out comedy. ಅಂದ್ರೆ no brainer comedy,
ಅಂದ್ರೆ no brainer
ಅಂದ್ರೆ ನಿಮ್
and it is
comedy and it is
first cinema ಅನ್ಸುತ್ತಲ್ಲ, out and out comedy ನೀವು ಮಾಡ್ತೀರ.
100% and ಬಿಕ್ಕಿ
100%. And ಬಿಕ್ಕಿ ಬಿಕ್ಕಿ ನಗಬೇಕು, ಆ ಥರ ಕಾಮಿಡಿ ಇರೋದು ಇದರಲ್ಲಿ. ನೀವು ಟ್ರೇಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತಲ್ವಾ, ಲೈಕ್ ಗಿಗ್ಗಲ್ಸ್ ಅಂತೂ ಬರ್ತಾನೆ ಇರುತ್ತೆ. Especially I think in our second half the kind of ಇದು twists and turns and twists and turns ಅಂದರೆ ಸ್ಕ್ರಿಪ್ಟ್ ವೈಸ್ ಅಲ್ಲ ನಾ ಹೇಳ್ತಾ ಇರೋದು, ನಿಜವಾಗ್ಲೂ ನಾವೇ ಟರ್ನ್ ಆಗಿ ಟ್ವಿಸ್ಟ್ ಆಗೋದು ಮೈಂಡಲ್ಲಿ.
ಆಕ್ಚುಲಿ powder ಅಲ್ಲಿ ಒಂದು ಪ್ಯಾರಲಲ್ ಯೂನಿವರ್ಸ್ ಮಾಡಿದ್ದಾರೆ.
ಎಸ್
ಅಂದ್ರೆ ಫಸ್ಟ್ ಆಫ್ ಆಲ್ 13 ಸೆಟ್ಸ್ ಯೂಸ್ ಮಾಡಿದ್ದಾರೆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ.
ಎಸ್
ಅಂದ್ರೆ ಬೇರೆ ಬೇರೆ ನಾವು ಡಿಫ್ರೆಂಟ್ ವರ್ಲ್ಡ್ಗೆ ಹೋಗ್ತಾ ಇರ್ತೀವಿ. ಸೊ ಅದು ಕ್ಲೈಮ್ಯಾಕ್ಸ್ ತುಂಬಾನೇ ಒಂಥರ ಡೀಟೇಲ್ ಆಗಿ ಮಾಡಿದ್ದಾರೆ. ಅದೇ ನಂಗೆ ತುಂಬಾ ಇಷ್ಟ ಆಯ್ತು. That is the most important thing in the film, I think.
one universe ಅಲ್ಲ, ಎರಡು ಯೂನಿವರ್ಸ್ ಅಲ್ಲ, ಒಂದ್ 13 ಯೂನಿವರ್ಸ್ ಇದೆ ಇದರಲ್ಲಿ ಕೊನೆಯಲ್ಲಿ, the
13 climax ಅಲ್ಲಿ ಅದು.
ಸೊ as audience ಆಗಿ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ ಆ ಯೂನಿವರ್ಸ್ ಅಲ್ಲಿ.
climax. And I think ಈ ತರ ಒಂದು comedy at such a big budget ನಮ್ ಸಿನಿಮಾನೇ ಅನ್ಸುತ್ತೆ ಇನ್ kannada industry.
ಎಲ್ಲ ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ 13 ಸೆಟ್ ಹಾಕೋದೇನ್ ಜೋಕ್ ಅಲ್ಲ ಎಲ್ಲ, it's
ಹೌದು.
ಹೌದು.
big deal. So ನಿಜವಾಗ್ಲೂ it's one to watch out for comedy lovers ಮಾತ್ರ ಅಂತ ಅಲ್ಲ, ಎಲ್ರಿಗೂ. ಈ ಸಿನಿಮ್ಯಾಟಿಕ್ ಕ್ಲೈಮೇಟ್ ಇದೆಯಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಥವಾ ಎವ್ರಿವೇರ್ ಇವಾಗ, ಅದರಿಂದ ಒಂದು ಬ್ರೇಕ್ ಬೇಕು, ಒಂದು colourful film, comedy, proper entertainer ಅಂದ್ರೆ powder.
ಆಕ್ಚುಲಿ ಕಾಮಿಡಿ ಟೈಮಿಂಗ್ ಒಬ್ರು ಕಲಾವಿದರಿಗೆ ತುಂಬಾನೇ ಕಷ್ಟ ಅಂತ ಹೇಳ್ಬೋದು.
ಯಾ, ಹೌದು.
It's the most difficult thing to make audience laugh. The most saddest thing ಅಂದ್ರೆ ಈಗ ಒಂದು ಜೋಕ್ ಹೇಳಿದಾಗ ಯಾರು ನಗಿಯಲ್ಲ ಅನ್ನೋ, that is the saddest comedian ಅಂತಾನೆ ಹೇಳ್ಬೋದು.
Yeah, bad feeling.
ಸೊ ಬಟ್ ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ರವಿಶಂಕರ್ ಸರ್ ಇರ್ಲಿ ಅಥವಾ Rangayana Raghu sir, ಇವರೆಲ್ಲ ಎಷ್ಟು ನಮ್ಮ ನಗ್ಸಿದ್ದಾರೆ ಬೇರೆ ಬೇರೆ cinema comedy.
Yeah, they are like pioneers of comedy ಅಲ್ವಾ?
ಅದಕ್ಕೆ ಈ ಸಿನಿಮಾಗೆ ತುಂಬಾನೇ it was very important that ಈ ಎಲ್ಲ ಒಳ್ಳೆ ಕಲಾವಿದರು ತಗೊಳ್ಬೇಕು ಅಂತ, because otherwise the film wouldn't have had that level of comic timing.
ಅಲ್ವಾ, ನಿಜವಾಗ್ಲು ಅಲ್ವಾ? 100%, 100%. ಎಲ್ಲರೂ ನಿಜವಾಗ್ಲೂ ನಾವು ಮಜಾ ಎಲ್ಲ ಮಾಡಿದ್ ಉಂಟು, ಆದ್ರೆ ಕಲಿಯೋಕ್ಕೂ ತುಂಬಾ ಸಿಗುತ್ತೆ ಅಲ್ವಾ? ಅವ್ರ ಸ್ಪಾಂಟೇನಿಟಿ ಇದೆಯಲ್ಲ, ನಮ್ Rangayana Raghu sir and Ravishankar sir especially, and even Anirudh ನಿಜವಾಗ್ಲೂ ಹೇಳ್ಬೇಕು.
ನಾಗಭೂಷಣ್ ಅವರು.
ಯಾ, ನಾಗಭೂಷಣ್ ಅವ್ರು ಕೂಡ, and Diganth of course. On the spot improvise ಮಾಡಿ ಹೇಳೋದಿದೆಯಲ್ಲ, ಅದು ಕಷ್ಟ. ಅಂಡ್ ಏನ್ ಸೂಪರ್ ಆಗಿ ಮಾಡಿದ್ರು ಗೊತ್ತಾ? ನಮಗೂ ಆ ಒಂದು ಮೋಟಿವೇಶನ್ ಸಿಗುತ್ತಾಗ ನಾವು ಮಾಡ್ಬೇಕು ನೆಕ್ಸ್ಟ್ ಶಾಟ್ ಅಲ್ಲಿ ಅಂತ. ನನಗೂ ಆ ಪ್ರಯತ್ನ ಮಾಡಕ್ ಒಂದು ಅವಕಾಶ ಸಿಕ್ತು.
I think ಸಿನಿಮಾದಲ್ಲಿ ಬರೀ ನಂದೇ ಪಾತ್ರ ಸ್ವಲ್ಪ ಸೀರಿಯಸ್ ಇದೆ. ತುಂಬಾ ಅಸಾಸಿನ್ ಕ್ಯಾರೆಕ್ಟರ್ ಇರುವುದರಿಂದ ಅವಳು ತುಂಬಾ ಸೀರಿಯಸ್ ಇದೆ, but for the audience it might be funny. ಅಂದ್ರೆ ಅವ್ರು ನೋಡಿದಾಗ ಸ್ವಲ್ಪ ಕಾಮಿಡಿ ಟೈಮಿಂಗ್ ಇರುತ್ತೆ, but for me I think it was a bit serious to actually perform like that.
ಆಡಿಯನ್ಸಿಗೆ ಅದು ಫನಿ ಆಗಿರುತ್ತೆ.
And ನಿಮ್ಮ ಒಂದು ಸಿನಿಮಾದ ಒಂದು ಸೀಕ್ವೆನ್ಸ್, ಒಂದು ಸಿನಿಮಾದ ಒಂದು ಸೀಕ್ವೆನ್ಸ್ ಇವಾಗ್ಲೂ ಜನ ವೇಟ್ ಮಾಡ್ತಾ ಇದಾರೆ, ಯಾವ್ದು ಅಂತ ಗೊತ್ತಾ?
ಯಾವುದು?
ನೆಕ್ಸ್ಟ್ ಪಾರ್ಟ್ 2 ಬರ್ಬೇಕು ಅಂತ ವೇಟ್ ಮಾಡ್ತಾರೆ.
ಟೀಚರ್ ಫ್ರಮ್ ಗಾಳಿಪಟನಾ?
ಇನ್ನು
ಇಲ್ಲ, ಅದೇ ಕೇಳ್ತಾ ಇದೆ ನಿಮ್ಗೆ, ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ.
ನವಗ್ರಹ 2.
ಓ,
I was going to say that actually.
why you want to see Navagraha 2?
Come, we'll all act in it.
ಇಲ್ಲ, ಇದು ಆಕ್ಚುಲಿ powder ಅಲ್ಲಿ ನಮ್ಗೆ 9 ಕ್ಯಾರೆಕ್ಟರ್ಸ್ ಇದಾರಲ್ಲ, ಅದೇ ನವಗ್ರಹ ಅಂತಾನೆ ಹೇಳ್ಬೋದು, ಬಟ್ ಕಾಮಿಡಿ ನವಗ್ರಹ.
ಇಲ್ಲ, ಆಕ್ಚುಲಿ ಏನು ಅಂತಂದ್ರೆ ನೀವು ಇದಕ್ಕೆ ನಿಮ್ಮ ಇದು ನೋಡಿದ್ರೆ ಎಲ್ಲೋ ಗೊತ್ತಿಲ್ಲ. ಸೊ ಒಂದು ಇತ್ತೀಚೆಗೆ ಒಂದು ಏನ್ ಟ್ರೆಂಡ್ ಆಗುತ್ತೆ ಅಂತಂದ್ರೆ ನವಗ್ರಹ 2 ಹಿಂಗಿರ್ಬೋದು ಅಂದ್ಬಿಟ್ಟು ಒಂದಷ್ಟು ಅನಿಮೇಷನ್ಸ್ ಎಲ್ಲ ಮಾಡಿ ನೆಕ್ಸ್ಟ್ ಹಿಂಗ್ ಹಿಂಗ್ ಆಗತ್ತೆ, ಇಂತಿಂತ ಕ್ಯಾರೆಕ್ಟರ್ ಹಿಂಗಾಗತ್ತೆ ಅಂತ.
ಆ memes, correct correct correct, yes. ಆ ಟ್ಯಾಗ್ ಮಾಡಿದಾರೆ ನನ್ಗೆ, ನಾನು ನೋಡಿದ್ದೀನಿ ಅದು.
ಸೊ ಒಂದಿತ್ತು.
ಯಾ,
ಸುಮಾರು ಜನ ವೇಟ್ ಮಾಡ್ತಾ ಇದಾರೆ, ನವಗ್ರಹ 2 ಬಂದ್ರೆ ಹಿಂಗಿರುತ್ತೆ, ಬಂದ್ರೆ ಯಾವ ರೀತಿ ಎಲ್ಲ ಇರುತ್ತೆ.
ಅದು ದಿನಕರ್ ಸರ್ಗೆ ಕೇಳ್ಬೇಕಾಗತ್ತೆ, ದಿನಕರ್ ತೂಗುದೀಪ್ ಅವ್ರಿಗೆ.
<laughs> Very soon.
ಈಗ ನವಗ್ರಹ 2 ಅಂತ ಬಂದಾಗ ಮತ್ತೆ ನೀವು ರೆಡಿ ಆಗ್ತೀರಾ?
Definitely, why not, of course. ಅದು ತುಂಬಾ ಒಳ್ಳೆ cinema.
Come on.
I really enjoyed working on it. Why not? 2 ಬರ್ಲಿ, 3 ಬರ್ಲಿ, powder 2 powder 3 ಬರ್ಲಿ.
ಕಣ್ ಕಣ್ಣ
ಈ ಗಾಳಿಪಟ 3 ಯೋಗರಾಜ್ ಸರ್ಗೆ ಕೇಳಬೇಕು ಟು ಮೇಕ್ ಗಾಳಿಪಟ 3 ನನಗೆ ಕಾಸ್ಟ್ ಮಾಡಕ್ಕೆ.
ಎಂತ ಬ್ಯೂಟಿಫುಲ್ ಸಾಂಗ್ ಕೊಟ್ಟಿದ್ದಾರೆ ನಿಮ್ಗೆ,
ಅದೇ
ಏ ಸೂಪರ್ ಸಾಂಗ್
ಚೆನ್ನಾಗಿದೆ.
I think songs have been very lucky with.
ಅದಲ್ಲ?
ಅಂದ್ರೆ
ಯಾ,
ನಿಮ್ಮಿಂದನೇ ಶುರು. ತನುವು ತನುವು
ಇವರೇ ಶುರು ಮಾಡಿ.
time for you to sing, ಧನ್ಯರು ಹಾಡ್ತಾರೆ ಇವಾಗ.
ಇಲ್ಲ, ಚೆನ್ನಾಗಿತ್ತು ನೀವು. ಎಸ್,
ಯಾಕೆ
ಚೆನ್ನಾಗಿತ್ತು, ನೀವು ಸೀರಿಯಸ್ಲಿ ಚೆನ್ನಾಗಿತ್ತು. ಅದಕ್ಕೆ
ರೆಡಿ?
ಅವ್ರು ಜನ ಆಗ್ತಾರೆ.
ಅವ್ರಿಗೆ ಹಾಡೇ ಗೊತ್ತಿಲ್ಲ ಇದು.
ಇಲ್ಲ, ಅದು ಲಿರಿಕ್ಸ್ ಗೊತ್ತೆ, ನೀವು ಹಾಡಿ.
ಇಲ್ಲ, ನಾನು ಜನ
ಯಾವ ಹಾಡು ಹಾಡೋಣ ಹೇಳಿ?
ಇವಾಗ ಹೇಳ್ತಿದ್ರು ತನುವು
ತನುವು ಮನವು.
1 2 3 ಗೋ.
ಅವಾಗಲೇ ಹಾಡ್ತಿದ್ರಲ್ಲ ಅದನ್ನ.
ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಎದೆಯ ತುಂಬ ತುಂಬಿ, ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ.
ಓ,
ಓ, ನನಗೆ ವಿಜಯ ನೋಡಕ್ ಬರಲ್ಲ, ಎಲ್ಲಾದ್ರೂ ಉಳಿತಿದ್ದೆ. ಯಾವ್ದೋ ಡಬ್ಬಿಂಗ್ ಮಾಡ್ರೋ.
So sweet, thank you.
Karnataka ಐಡಲ್ಗೆ definitely ಅವರು ನಂಬರ್ 1 ಆಗ್ತಾರೆ ಅವರು.
ಎಸ್, ಈಗ ಅವ್ರಿಗೆ ಹಾಡ್ಸಿದೀನಿ ಅಂದ್ಮೇಲೆ ನಾನು ನಿಮ್ಮನ್ ಬಿಡಕ್ಕಾಗಲ್ಲ.
ಈ ಲೆವೆಲ್ಗೆ ನಾನು ಕಂಪೀಟ್ ಮಾಡ್ಬೇಕಂದ್ರೆ ನಾನು
ಇಲ್ಲ, ನಿಮ್ದೇ ಒಂದು ಬ್ಯೂಟಿಫುಲ್ ಸಾಂಗ್, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಸಾಂಗ್ಸ್ ಗಳಿದೆ.
What are you saying?
ಓಕೆ,
ಇಲ್ಲ ನಾನೇ ಹೇಳ ಆ ಸಾಂಗ್ ಹಾಡ್ತೀರ?
ಇದು ಯಾವ ಸಾಂಗ್ ಹಾಡಿ ಗೊತ್ತಾ?
ನೀವೇ ಹಾಡ್ಬಿಡಿ.
ತುಂತಾಳೆ.
ಅದು ಅದು ಹಾಡಕ್ಕೆ ಅದು ಆಗಲ್ಲ, ಅದು ನೀವ್ ಹಾಡಿ.
<laughs> Okay, so ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನೆನ್ನು ನನಗೆ ನನಗೆ ನನಗೆ, ತರ ತರ ಹೊಸ ತರ ಒಲವಿನ ಅವಸರ, ಹೃದಯ ನಿಜೋ ಖಾಲಿ, ಕಣ್ಣ
ಹೊಸ ತರ ಅವಸರ ಹೃದಯ
ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ.
ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಏ super.
I'm clapping for myself.
ಇನ್ನೊಂದ್ ಬರ್ಲಿ ವಿಜಲ್, ಇನ್ನೊಂದ್ ಬರ್ಲಿ.
ಕಮ
Whoa, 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 whoa.
ನೋಡಲ್ಲಿ ಡಬ್ಬಿಂಗ್ ನೋಡಿ, ಅಲ್ಲಿ dubbing sync.
Dubbing dubbing. S, ಒಂದೊಳ್ಳೆ ಬ್ಯೂಟಿಫುಲ್ ಡೇ ದಿನ, ಬ್ಯೂಟಿಫುಲ್ ಆಗಿರೋ ಹುಡುಗಿನ ಮುಂದೆ ಬ್ಯೂಟಿಫುಲ್ ಆಗಿರೋ ಸಾಂಗ್ ಎಲ್ಲ ಕೇಳಕ್ ನನಗಂತೂ ಖುಷಿ ಆಗತ್ತೆ.
Okay,
ಸೊ ಅದಕ್ಕೆ ಬ್ಯೂಟಿಫುಲ್ ನನ್ನ ಕಡೆಯಿಂದ ವಿಜುವಲ್ ಬಂದಿತ್ತು ಅದಕ್ಕೋಸ್ಕರ ಅಲ್ವಾ? Yes.
Correct.
So and powder cinema ಬಗ್ಗೆ ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ powder ಸಿನಿಮಾ ಬಗ್ಗೆ, ಒಂದು Makeup Mallika ಆಗಿ?
Makeup Mallika ನಿಮ್ಮೆಲ್ಲರಿಗೆ ಹೇಳ್ತಾ ಇದ್ದಾರೆ, ಪ್ಲೀಸ್ ಸಿನಿಮಾ ನೋಡಿ 23 August.
Makeup Mallika would never say please. Like ಬಂದ್ ನೋಡಿದ್ರೆ ಸರಿ.
ಬಂದ್ ಸಿನಿಮಾ ನೋಡಿ, ನನ್ನ ಫೈಟ್ಸ್ ನೋಡಿ, ನೀವು ಹೋಗ್ಲೇಬೇಕಾಗುತ್ತೆ ಸಿನಿಮಾ, powder ಸಿನಿಮಾ ನೋಡೋಕೆ 23 ಆಗಸ್ಟ್. ಇವಾಗ ಟೀಚರ್ ಆಗಲ್ಲ, but as an assassin.
S, ನೀವು ನಿಮ್ ಕ್ಯಾರೆಕ್ಟರ್ ತರ ಅವ್ರಿಗೆ ಹೇಳಿದ್ರ ಹೇಳ್ಕೊಟ್ರಲ್ಲ ಅವ್ರ ಕ್ಯಾರೆಕ್ಟರ್.
ನರ್ಸ್ ನಿತ್ಯಾನ? ನರ್ಸ್ ನಿತ್ಯ ಏನ್ ಮಾಡ್ತಾ ಇರ್ತಾಳೆ ಗೊತ್ತಾ? ಆಚೆ ನಿಂತ್ಕೊಂಡು ಬ್ಲ್ಯಾಕ್ ಅಂಡ್ ಸ್ಟಿಕ್ಕರ್ ಸೆಲ್ ಮಾಡ್ತಾ ಇರ್ತಾಳೆ.
ಅದೇ ಹಾಸ್ಪಿಟಲ್ ಟೋಕನ್
ಅಂದ್ರೆ ಅವಳ ಕ್ಯಾರೆಕ್ಟರ್ ಸ್ವಲ್ಪ ಹಾಗೆ, ಬಟ್ ದುಡ್ಡು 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 ಪ್ಲೀಸ್
ಅದೇ ಕ್ಯಾರೆಕ್ಟರ್ ತರ ಇದೆ. ದುಡ್ಡು.
ದುಡ್ಡು
ನಮ್ ಸಿನಿಮಾ ಬಂದ್ ನೋಡಿ, ನಾವ್ ದುಡ್ಡು ಮಾಡ್ಬೇಕು, ನಮ್ ಪ್ರೊಡ್ಯೂಸರ್ ದುಡ್ಡು ಮಾಡ್ಬೇಕು, ನಾನು ಇನ್ನೊಂದ್ ಸಿನಿಮಾದಲ್ಲಿ ಹಾಕೊಳ್ಬೇಕು. ಸೊ ಪ್ಲೀಸ್ ನಮ್ ಸಿನಿಮಾ ಬಂದ್ ನೋಡ್ಲೇಬೇಕು. ಓಕೆ, ಇದು ನರ್ಸ್ ನಿತ್ಯ ತರ ಹೇಳಿರೋದು ನಾನು, ಧನ್ಯ ತರ ಹೇಳ್ಬಿಡ್ತೀನಿ ಒಂದ್ಸತಿ.
ಅವರಲ್ಲ, ಧನ್ಯ ಧನ್ಯ ಪ್ಲೀಸ್ ಸಿನಿಮಾ ಬಂದು ನೋಡಿ 23 ಆಗಸ್ಟು. ನನ್ನ ಹೆಸರು Dhanya Ramkumar ಅಂತ. ತುಂಬಾ
ಏನಿಲ್ಲ, ಔಟ್ ಅಂಡ್ ಔಟ್
ಎಷ್ಟು Observe ಮಾಡಿದಾರೆ ನೋಡಿ ನಿಮ್ಮನ್ನ ನಾವು.
contrast characters actually. Yeah, 100% ನಾನು ನೋಡ್ತಾ ಇದ್ದೀನಿ
powder ಸಿನಿಮಾ ನೋಡ್ಬೇಕಂದ್ರೆ powder ಮಾಡ್ದಷ್ಟೇ ಮಜಾ ಸಿಗುತ್ತೆ. ಅಂದ್ರೆ ನಿಜವಾಗ್ಲೂ ಮಿಸ್ ಮಾಡ್ಕೊಳಕ್ ಆಗೋದೇ ಇಲ್ಲ. ಸೂಪರ್ ಆಗಿದೆ ನಮ್ cinema. We are totally confident about that. ನಿಜವಾಗ್ಲೂ ಅಂದ್ರೆ ಶೂಟಿಂಗ್ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತಲ್ಲ ಈ joke it's working or it's not working. Every joke was working.
ಅದು.
So ಒಂದ್ ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೊಂಬೇಡಿ. 23ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಥಿಯೇಟರ್ ನಲ್ಲಿ ಬಂದ್ ನೋಡಿ.
Super super, thank you so much.
Thank you.
ಇಷ್ಟೊತ್ತು ಒಂದ್ ಒಳ್ಳೆ ದಿನ ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಕೊಂಡು ನೀವಿಬ್ರು ಕೂಡ ಮಾತಾಡಿದ್ರ, ಇಬ್ರು ಕೂಡ ಬ್ಯೂಟಿಫುಲ್ ಆಗಿ ಹಾಡಾಡಿದ್ರ.
Yes,
Thank
Thank you
thank you,
you so much ಇಷ್ಟೊತ್ತು ಬಂದ್ರೆ
so much.
thank you, thank you.
thank you. Yes, ನೋಡ್ರಲ್ಲ beautiful heroines ಗಳ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆಗಸ್ಟ್ 23ನೇ ತಾರೀಕು powder ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಸೊ ನೀವು ಕೂಡ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.